ನಮಸ್ಕಾರ. ನಾವು ಇವತ್ತು ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಒಂದು ಕ್ಷೇತ್ರ ಪ್ರಯೋಗ, ನಾವು ಈ ಒಂದು ದಂಟೆ ಸೊಪ್ಪಿನ ತಳಿಗಳಲ್ಲಿ ಒಂದು ಕ್ಷೇತ್ರ ಪ್ರಯೋಗವನ್ನು ಮಾಡಿದ್ದೀವಿ. ಈ ಕ್ಷೇತ್ರ ಪ್ರಯೋಗದಲ್ಲಿ ಎರಡು ತಳಿಗಳಿದೆ. ಒಂದು ಕೆ ಬಿ ಜಿ ಎ ಹದಿನೈದು ಮತ್ತು ಕೆ ಬಿ ಜಿ ಎ ಹದಿನೆಂಟು. ಈ ಎರಡು ತಳಿಗಳನ್ನು ಇಲ್ಲಿ ಪ್ರಯೋಗವಾಗಿ ಯಾವ ತಳಿ ಉತ್ತಮವಾಗಿ ಇಳುವರಿ ಮತ್ತು ಉತ್ತಮವಾಗಿ ಬೆಳವಣಿಗೆ ಇದೆಲ್ಲವನ್ನು ನೋಡೋದಕ್ಕೋಸ್ಕರ ಇಲ್ಲಿ ಮಾಡಿದ್ದೀವಿ. ದಂಟು ಅಂತ ಈ ದಂಟು ನಾವು ಸಾಮಾನ್ಯವಾಗಿ ಎಲ್ಲರೂ ಇದನ್ನು ಕೇವಲ ಸೊಪ್ಪಾಗಿ ನಾವು ಬಳಕೆ ಮಾಡ್ತೀವಿ. ಅಂದರೆ ಸೊಪ್ಪಿಗಾಗಿ ಬೆಳೆದು ನಂತರ ಅದನ್ನು ಕಟ್ ಮಾಡಿ ಸೊಪ್ಪು, ಪಲ್ಯ ಮತ್ತು ಸಾಂಬಾರು ಈ ಥರದಕ್ಕೆ ಬಳಕೆ ಮಾಡ್ತೀವಿ. ಇದು ಆ್ಯಕ್ಚುಲಾಗಿ ನಾವು ಇದನ್ನು ಬೆಳೆಸಿ ನಂತರ ಇದಕ್ಕೆ ಬೀಜವನ್ನು ಉತ್ಪಾದನೆ ಮಾಡಿ ಆ ಬೀಜವನ್ನು ನಾವು ಅನೇಕ ರೀತಿಯಲ್ಲಿ ಉಪಯೋಗ ಮಾಡ್ಬೋದು. ಉದಾಹರಣೆ ಹೇಳೋದಾದರೆ ಈ ಒಂದು ಬೀಜದಲ್ಲಿ, ಈ ದಂಟಿನ ಬೀಜದಲ್ಲಿ ತುಂಬ ಪ್ರೋಟೀನ್ ಯುಕ್ತ ಪ್ರೋಟೀನ್ ಯುಕ್ತವಾಗಿರ್ತಕ್ಕಂಥದ್ದು, ಸುಮಾರು ಹದಿನಾಲ್ಕರಿಂದ ಹದಿನೆಂಟು ಪರ್ಸೆಂಟು ಇದರಲ್ಲಿ ಪ್ರೋಟೀನ್ ಅಂಶ ಇರ್ತಕ್ಕಂಥದ್ದು, ಮತ್ತು ಇದರಲ್ಲಿ ಖನಿಜಾಂಶಗಳು ಹೆಚ್ಚಿಗೆ ಇರ್ತಕ್ಕಂಥದ್ದು. ಇದಲ್ಲದೇ ಇದು ಗ್ಲೂಟಿನ್ ಫ್ರೀ. ನೀವು ಗ್ಲೂಟಿನ್ ಫ್ರೀ ಹೆಚ್ಚಿನ ಇತ್ತೀಚಿನ ದಿನಗಳಲ್ಲಿ ಯಾವುದೇ ಒಂದು ಪದಾರ್ಥದಲ್ಲಿ ಗ್ಲೂಟಿನ್ ಫ್ರೀ ಇದ್ದರೆ ಅದಕ್ಕೆ ಹೆಚ್ಚು ಬೆಲೆ. ಸೊ ಹಾಗಾಗಿ ಇದು ಗ್ಲೂಟಿನ್ ಫ್ರೀ ಬೀಜವನ್ನು ಹುರಿದು ಪುಡಿ ಮಾಡಿ ನಾವು ಸೇವನೆ ಮಾಡ್ಬೋದು. ಅಥವಾ ನಾವು ಏನು ಯಾವ ರೀತಿ ನಾವು ಈ ಒಂದು ಅಕ್ಕಿಯಿಂದ ನಿಮಗೆ ಪಾಪ್ ರೈಸ್ ಅಂತ ಏನು ಹೇಳ್ತೀವಿ, ಅಥವಾ ಬುರುಗು ಅಂತ ಏನು ಹೇಳ್ತೀರಿ, ಅಥವಾ ಕಡಲೆಪುರಿ ಏನು ಹೇಳ್ತೀರಿ, ಆ ಥರ ಇದನ್ನು ಹುರಿದು ಪಾಪಪ್ ಮಾಡಿ ಅಂದರೆ ಬುರುಗು ಥರ ಅದನ್ನು ಸಹ ನಾವು ಸೇವನೆ ಮಾಡ್ಬೋದು. ಇದಲ್ಲದೇ ಈ ಒಂದು ಬೀಜದಿಂದ ಹುರಿದು ನಂತರ ನೇರವಾಗಿ ಇದನ್ನು ಚಿಕ್ಕಿ ರೂಪದಲ್ಲಿ, ಈಗ ನೀವು ಶೇಂಗಾ ಚಿಕ್ಕಿ ನೋಡಿರ್ತೀರ, ಅದೇ ರೀತಿ ಈ ಶೇಂಗಾ ಚಿಕ್ಕಿ ರೂಪದಲ್ಲೂ ಸಹ ಇದನ್ನು ಚಿಕ್ಕಿಗಳು ಮಾಡಿ ನಾವು ಸೇವನೆ ಮಾಡೋದ್ರಿಂದ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಆ ದೃಷ್ಟಿಯಲ್ಲಿ ಇದನ್ನು ರೈತರು ಬರೀ ದಂಟಿನ ಸೊಪ್ಪಿಗಲ್ದೇ ಬೀಜೋತ್ಪಾದನೆಗೂ ಸಹ ಮಾಡಿಕೊಂಡು ಕನೆ ಪಕ್ಷ ಕನಿಷ್ಠ ಪಕ್ಷ ಅಂತ ಹೇಳಿದ್ರೆ, ಈಗ ನಾವು ದಂಟು ಏನು ಬೀಜ ಸೊಪ್ಪಿಗೋಸ್ಕರ ಹಾಕ್ಕೊಂಡಿರ್ತೀವಿ, ಅದು ತುಂಬ ಬಲ್ತಾಗ ಕೆಲವರು ಕಟ್ ಮಾಡೋದಿಲ್ಲ. ಅದನ್ನು ಕಟ್ ಮಾಡ್ದೇ ಹಂಗೆ ಮುಂದುವರಿಸ್ಕೊಂಡು ಇದನ್ನು ಬೀಜೋತ್ಪಾದನೆ ಮಾಡಿಕೊಂಡು ಈ ಬೀಜವನ್ನು ನಾನಾ ರೀತಿಯಲ್ಲಿ ಆರೋಗ್ಯಕ್ಕೆ ಉತ್ತಮವಾದ ಪದಾರ್ಥಗಳನ್ನು ನಾವು ಮಾಡಿಕೊಂಡು ಸೇವನೆ ಮಾಡೋದ್ರಿಂದ ಅನೇಕ ಅನುಕೂಲಗಳಿದ್ದಾವೆ. ಸೊ ಹಾಗಾಗಿ ಕನಿಷ್ಠ ಪಕ್ಷ ತಾವು ಸ್ವಂತ ಜಮೀನಲ್ಲಿ ಒಂದು ಒಂದು ಗುಂಟೆ ಅಥವಾ ಅರ್ಧ ಗುಂಟೆಯಲ್ಲಿ ಈ ಒಂದು ದಂಟಿನ ಸೊಪ್ಪಿನ ಬೀಜಕ್ಕೋಸ್ಕರನೇ ಬೆಳ್ಕೊಂಡು ನೀವು ಬೀಜವನ್ನು ಬಳಸ್ಕೊಂಡು ಉಪಯೋಗಿಸ್ಕೊಂಡ್ರೆ ಉತ್ತಮ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ.